ಇದೇನು ನೆನ್ನೆ ಹೋಗಿದ್ದ ಹಾಸ್ಪಿಟಲ್ ಅಡ್ರೆಸ್ ಸೆಂಡ್ ಮಾಡಿದ್ದಾನಲ್ಲ, ಆ ಡಾಕ್ಟರ್ ಮತ್ತೆ ಬಂದಿದ್ದಾರಾ ಎಂದುಕೊಂಡವಳು ಯಶ್ಗೆ ಕರೆ ಮಾಡಿ, ಹಲೋ ಯಶ್, ನೆನ್ನೆ ಹೋಗಿದ್ದ ಹಾಸ್ಪಿಟಲ್ ಅಡ್ರೆಸ್ ಸೆಂಡ್ ಮಾಡಿದ್ದೀಯಾ, ಅಲ್ಲಿಗೆ ಬರಬೇಕಾ ಎಂದವಳಿಗೆ ಹಾ ಅಲ್ಲಿಗೆ ಬಾ, ಮತ್ತೆ ಬರಬೇಕಾದ್ರೆ ಡಾಕ್ಟರ್ ಈ ಸಲ ಬರೆದುಕೊಟ್ಟಿರೋ ಪ್ರಿಸ್ಕ್ರಿಪ್ಷನ್ ತಗೋ ಬಾ, ಮರೀಬೇಡ, ನನಗೆ ಸ್ವಲ್ಪ ಕೆಲಸವಿದೆ, ಬಂದ ಮೇಲೆ ಕಾಲ್ ಮಾಡು ಎಂದವನು ತಕ್ಷಣ ಕರೆ ತುಂಡರಿಸಿದ. ಸ್ವಾತಿ ಇನ್ನೇನು ಹೊಸಲು ದಾಟಿ ಹೋಗಬೇಕು, ಅಷ್ಟರಲ್ಲಿ ಸಂಜನಾಳ ಕಿರುಚುವಿಕೆ ಕಿವಿಗೆ ಅಪ್ಪಳಿಸುತ್ತದೆ. ಗಾಬರಿ ಬಿದ್ದವಳು ಸಂಜನಾ ರೂಮಿಗೆ ಹೋಗಿ ನೋಡಿದರೆ ಹುಡುಗಿ ಮತ್ತೆ ರೂಮಿನ ಸ್ಥಿತಿ ಎಂದಿನಂತಿಲ್ಲ. ಕನ್ನಡಿಯೆಲ್ಲ ಒಡೆದು ಚೂರಾಗಿದೆ. ಪಿಲ್ಲೋ, ಬೆಡ್ ಶೀಟ್ ಎಲ್ಲ ಚೆಲ್ಲಾಪಿಲ್ಲಿಯಾಗಿದೆ. ಕಣ್ಣು ಮುಚ್ಚಿ ಭಯಗೊಂಡವಳಂತೆ ಮೂಲೆಯಲ್ಲಿ ಕೂತು ತಲೆ ಹಿಡಿದು ರೋದಿಸುತ್ತಿದ್ದವಳ ಹತ್ತಿರ ಬಂದು ಸಂಜು ಎಂದರೆ ಅವಳನ್ನು ನೋಡಿದವಳ ಕಣ್ಣುಗಳು ಕೆಂಪಾಗಿಬಿಟ್ಟಿವೆ. ಮೈಯೆಲ್ಲ ನಡುಗುತ್ತಿದೆ. ಹುಡುಗಿ ತುಂಬಾ ಹೆದರಿದಂತೆ ಕಾಣುತ್ತಿದ್ದಾಳೆ. ಭಯದಿಂದಲೇ ಸಂಜು ತಲೆ ಸವರಿದವಳ ಕೈಯನ್ನು ಕಿತ್ತೆಸೆದವಳು ಹೇಯ್ ನನ್ನತ್ತಿರ ಬರಬೇಡ, ಸಾಯಿಸಿಬಿಡುತ್ತೇನೆ ಎಂದು ಪಕ್ಕದಲ್ಲಿ ಬಿದ್ದಿದ್ದ ಗಾಜಿನ ಚೂರನ್ನು ಅವಳ ಮುಂದೆ ಹಿಡಿದಳು. ಸಂಜು ಪುಟ್ಟ, ನಾನು ಕಣೋ ನಿನ್ನ ಸ್ಮೈಲಿಂಗ್ ಕ್ವೀನ್, ನನ್ನನ್ನೇ ಸಾಯಿಸುತ್ತೀಯಾ ಎಂದು ಅವಳ ಕೈಯಲ್ಲಿದ್ದ ಗಾಜಿನ ಚೂರನ್ನು ನಡುಗುವ ಕೈಗಳಿಂದಲೇ ಕಿತ್ತು ದೂರ ಎಸೆದರೆ ತಲೆ ಹಿಡಿದು ಗಂಟಲು ಬಿರಿಯುವಂತೆ ಕಿರುಚಿದವಳು ನೆಲ ಕಾಣುತ್ತಾಳೆ. ಆ ಕ್ಷಣ ಅವಳಿಗೇನು ಮಾಡಬೇಕೆಂದು ತೋಚಲಿಲ್ಲ. ಅವಳ ತಲೆಯನ್ನು ತನ್ನ ಮಡಿಲಿಗೆ ತೆಗೆದುಕೊಂಡವಳು ಸಂಜು ಕಣ್ಬಿಡು, ಏನಾಗುತ್ತಿದೆ ನಿನಗೆ, ತುಂಬಾ ತಲೆ ನೋವಾ ಎಂದು ಗಾಬರಿಯಿಂದ ಕೇಳುತ್ತಿದ್ದರೆ. ಹುಡುಗಿಯ ಆರ್ತನಾದ ಇನ್ನೂ ಜೋರಾಗುತ್ತಿತ್ತು. ಕಣ್ಣುಗಳೆಲ್ಲ ತೇಲಿಸಲಾರಂಭಿಸಿದವು. ನೋಡು ನೋಡುತ್ತಿದ್ದಂತೆ ಪ್ರಜ್ಞೆ ಕಳೆದುಕೊಂಡವಳನ್ನು ನೋಡಿದವಳಿಗೆ ಕೈಕಾಲುಗಳೇ ಆಡಲಿಲ್ಲ. ತಕ್ಷಣ ಮೊಬೈಲ್ ತೆಗೆದುಕೊಂಡು ಅಕ್ಷುಗೆ ಕರೆ ಮಾಡಿದಳು. ಸ್ವಿಚ್ ಆಫ್ ಅಂತ ಬಂದಿತು. ಮತ್ತೊಮ್ಮೆ ಕರೆ ಹಚ್ಚಿದಳು. ಮತ್ತೆ ಅದೇ ಉತ್ತರ. ಹೊರಗೋಡಿ ಡ್ರೈವರ್ನ ಬಳಿ ಬಂದವಳು ಅಣ್ಣ, ಸಂಜು ಪ್ರಜ್ಞೆ ತಪ್ಪಿದ್ದಾಳೆ, ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕು, ಸ್ವಲ್ಪ ಹೆಲ್ಪ್ ಮಾಡಿ ಬನ್ನಿ ಎಂದವಳ ಮಾತಿಗೆ ಒಪ್ಪಿ ಅವಳಿಂದೆ ಓಡುತ್ತಾರೆ. ಇಬ್ಬರೂ ಸೇರಿ ಅವಳನ್ನು ಕಾರಿನೊಳಗೆ ಕೂರಿಸಿ ಆಸ್ಪತ್ರೆ ಕಡೆ ಗಾಡಿ ಚಲಾಯಿಸಿದರು. ದಾರಿಯುದ್ದಕ್ಕೂ ಸಂಜು ಕೆನ್ನೆ ತಟ್ಟುತ್ತಾ ಎಬ್ಬಿಸುತ್ತಿದ್ದಾಳೆ. ಆದರೆ ಹುಡುಗಿಯ ಕಡೆಯಿಂದ ಪ್ರತಿಕ್ರಿಯೆ ಸಿಗುತ್ತಿಲ್ಲ. ಸಂಜು ಅಡ್ಮಿಟ್ ಮಾಡಿರುವ ವಾರ್ಡ್ ಮುಂದೆ ಕೂತು ಅಕ್ಷುಗೆ ಕರೆ ಮಾಡತೊಡಗಿದಳು. ಸುಮಾರು 15 ಕರೆಗಳ ನಂತರ ಫೋನ್ ಪಿಕ್ ಮಾಡಿದನು. ಅವನೇನು ಹೇಳುವ ಮುನ್ನವೇ ಆತಂಕದಿಂದ. ಸಂಜುನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದೀನಿ, ಪ್ಲೀಸ್ ಬೇಗ ಬನ್ನಿ ಎಂದು ಹಾಸ್ಪಿಟಲ್ ಅಡ್ರೆಸ್ ಹೇಳಿ ಕರೆ ಕಟ್ ಮಾಡುತ್ತಾಳೆ. ಕಾಲ್ ಮಾಡಿದ 15 ನಿಮಿಷಕ್ಕೆ ಆಸ್ಪತ್ರೆ ಬಳಿ ಬಂದಿದ್ದ. ಅವನ ಗಾಬರಿ ಮುಖ ಕಂಡು ಅವನತ್ತಿರ ಧಾವಿಸಿದಳು ಹುಡುಗಿ. ಏಯ್ ಸಂಜುಗೆ ಏನಾಯ್ತು, ಬೆಳಿಗ್ಗೆ ತಾನೇ ಚೆನ್ನಾಗಿದ್ದಳು, ಈಗ ಸಡನ್ ಆಗಿ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದೀನಿ ಅಂದ್ರೆ ಏನರ್ಥ ಎಂದನು.
ನಡೆದದ್ದೆಲ್ಲವನ್ನು ವಿವರಿಸಿದಳು. ಅವಳ ಮಾತು ಮುಗಿದ ಮೇಲೆ ತೋಳನ್ನು ಗಟ್ಟಿಯಾಗಿ ಹಿಡಿದವ ಅವಳಿಗೆ ಕೊಡಬೇಕಾದ ಟ್ಯಾಬ್ಲೆಟ್ಸಲ್ಲೇನಾದ್ರೂ ವ್ಯತ್ಯಾಸ ಮಾಡಿದ್ಯಾ ಅಥವಾ ಕೊಡಬೇಕಾದ ಟ್ಯಾಬ್ಲೆಟ್ನ ಕೊಟ್ಟಿಲ್ವಾ ಎಂದನು ಕಣ್ಣಲ್ಲಿ ಕೋಪ ತುಂಬಿಕೊಂಡು. ಅವನ ಮಾತು ಕೇಳಿ ಹಣೆಯ ಮೇಲೆ ಬೆವರ ಹನಿಗಳು ಸಾಲುಗಟ್ಟಿದವು. ಉಗುಳು ನುಂಗುತ್ತಾ ಅದು ಅದು ಎಂದು ತಡವರಿಸುತ್ತಿದ್ದವಳನ್ನು ನೋಡಿದವನಿಗೆ ತನ್ನ ಅನುಮಾನ ನಿಜವೆಂದು ಅರಿವಾಗಿತ್ತು. ಕಣ್ಣು ಮುಚ್ಚಿ ಕೋಪವನ್ನು ನಿಗ್ರಹಿಸಿಕೊಂಡವನು ನಿನ್ನನ್ನು ಮನೆಯಲ್ಲಿ ವಿಚಾರಿಸಿಕೊಳ್ಳುತ್ತೇನೆ ಎಂದೇಳಿ ಅವಳನ್ನು ದೂಡಿದ. ಅವ ದೂಡಿದ ರಭಸಕ್ಕೆ ನೆಲಕ್ಕೆ ಬೀಳುತ್ತಿದ್ದವಳು ಅಲ್ಲೇ ಪಕ್ಕದಲ್ಲಿದ್ದ ಚೇರ್ ಸಹಾಯ ಪಡೆದುಕೊಂಡಳು. ಅಷ್ಟರಲ್ಲಿ ಅವಳನ್ನು ಟ್ರೀಟ್ ಮಾಡುತ್ತಿದ್ದ ಡಾಕ್ಟರ್ ಹೊರಬಂದಿದ್ದನ್ನು ಕಂಡು ಅವರ ಬಳಿ ಇಬ್ಬರೂ ಓಡಿದರು. ಡಾಕ್ಟರ್, ನನ್ನ ತಂಗಿಗೆ ಏನಾಯ್ತು, ಈಗ ಹುಷಾರಾಗಿದ್ದಾಳೆ ತಾನೆ? ಆತಂಕದಿಂದ ಕೇಳಿದವನಿಗೆ ನಥಿಂಗ್ ಟು ವರಿ. ಅವಳಿಗೆ ಯಾವುದಾದರೂ ಟ್ಯಾಬ್ಲೆಟ್ ಕೊಡ್ತಿದ್ರಾ? ಹೌದು ಡಾಕ್ಟರ್, ಅವಳು ಮೆಂಟಲಿ ಡಿಸ್ಟರ್ಬ್ ಆಗಿದ್ದಳು ಮತ್ತೆ ಹಿಂದೆ ಡ್ರಗ್ಸ್ ಅಡಿಕ್ಟ್ ಆಗಿದ್ದಳು, ಅದಕ್ಕೆ ಸಂಬಂಧಪಟ್ಟ ಟ್ಯಾಬ್ಲೆಟ್ ಕೊಡುತ್ತಿದ್ದೋ ಎಂದವನಿಗೆ ಹಾಗಾದ್ರೆ ಆ ಟ್ಯಾಬ್ಲೆಟ್ ತಗೊಳ್ಳೋದನ್ನ ಇವರು ಮಿಸ್ ಮಾಡಿದ್ದಾರೆ, ಆದ್ದರಿಂದ ಇವರಿಗೆ ಪ್ರಜ್ಞೆ ಹೋಗಿದೆ, ಮತ್ತೆ ಈ ಮಿಸ್ಟೇಕ್ ರಿಪೀಟ್ ಆಗದೇ ಇರೋ ತರ ನೋಡಿಕೊಳ್ಳಿ ಎಂದೇಳಿ ಹೋಗುತ್ತಿದ್ದವರ ತಡೆದವನು ಡಾಕ್ಟರ್, ಈಗ ಅವಳಿಗೆ ಪ್ರಜ್ಞೆ ಬಂದಿದೆಯಾ, ಹೋಗಿ ನೋಡಬಹುದಾ ಎಂದನು. ಹಾ ಹೋಗಿ, ಆದ್ರೆ ಡಿಸ್ಟರ್ಬ್ ಮಾಡಬೇಡಿ ಎಂದೇಳಿ ಹೊರಟರು. ವಾರ್ಡ್ ಬಾಗಿಲು ತೆಗೆದು ಒಳಗೋಗುತ್ತಿದ್ದವಳ ತಡೆದವನು ಒಳಗೆ ಬರಬೇಡ ಎಂದು ಕೋಪದಿಂದ ನುಡಿದಿದ್ದ. ಆದರವನ ಮಾತನ್ನು ಲೆಕ್ಕಿಸದೆ ವಾರ್ಡ್ ಒಳಗೋಡಿದಳು ಹುಡುಗಿ. ಅವನ ಸಿಟ್ಟು ಹೆಚ್ಚಾಗುತ್ತಲೇ ಇತ್ತು. ಸರ್, ನೀವು ಹೇಳಿದ ಹಾಗೆ ಆ ಹುಡುಗಿಗೆ ಟ್ಯಾಬ್ಲೆಟ್ ಮಿಸ್ ಇಂದ ಹೀಗಾಗಿದೆ ಎಂದಿದ್ದೀನಿ. ಪ್ಲೀಸ್ ನನ್ನ ಮಗಳನ್ನು ಬಿಟ್ಟುಬಿಡಿ ಎಂದು ಫೋನಿನಲ್ಲಿ ಗೋಗರೆಯುತ್ತಿದ್ದ ಡಾಕ್ಟರ್ಗೆ ಗುಡ್, ನಿನ್ನ ಮಗಳು ಆಗಲೇ ನಿನ್ನ ಮನೆಯಲ್ಲಿದ್ದಾಳೆ, ಹೋಗಿ ನೋಡು ಎಂದಷ್ಟೇ ಹೇಳಿ ಕರೆ ಕಟ್ ಮಾಡಿದ. ಈ ಕಡೆ ಸಂಜನಾಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಬಂದ ಡ್ರೈವರ್ಗೆ ಕಾಲ್ ಮಾಡಿದವನು ನಿನಗೆ ಸೇರಬೇಕಾದ ದುಡ್ಡನ್ನು ನಮ್ಮ ಹುಡುಗ ಬಂದು ತಲುಪಿಸುತ್ತಾನೆ, ಇದೇ ತರ ಇನ್ಫಾರ್ಮೇಶನ್ ಕೊಡುತ್ತಿರಬೇಕು, ಇಲ್ಲದಿದ್ದರೆ ಏನಾಗುತ್ತಂತ ಗೊತ್ತು ತಾನೆ ಎಂದು ಸೊಟ್ಟ ನಗು ನಕ್ಕವನಿಗೆ ಇಲ್ಲ ಸರ್, ನೀವ್ ಹೇಳಿದ ಹಾಗೆಯೇ ಮಾಡುತ್ತಿದ್ದೇನೆ ಎಂದನು. ಸರಿ, ಮಾಮೂಲಿ ಪ್ಲೇಸ್ಗೆ ಬಾ, ನಮ್ಮ ಹುಡುಗ ಕೂಡ ಅಲ್ಲೇ ಬರುತ್ತಾನೆ ಎಂದು ಕರೆ ತುಂಡ್ಮಾಡಿದ. ಸ್ವಾತಿ, ನೀನು ತುಂಬಾ ಚಾಲಾಕಿ ಇದೀಯ ಕಣೆ, ನನಗೆ ಒಂದು ಕ್ಷಣ ಭಯವಾಯಿತು, ಇಷ್ಟು ದಿನ ಕಷ್ಟಪಟ್ಟು ಮುಚ್ಚಿಟ್ಟ ಸತ್ಯವನ್ನೆಲ್ಲ ನೀರಿನಲ್ಲಿ ಹುಣಸೆಹಣ್ಣು ತೇಲಿಸಿ ಹೋದಂತಾಯಿತಲ್ಲ ಎಂದು. ಆದರೆ ದೇವರು ನನ್ನ ಪರ ಇದ್ದ ಅನ್ಸುತ್ತೆ, ಎಲ್ಲ ಒಳ್ಳೇದಾಯಿತು ಎಂದು ಫೋನನ್ನು ಕೈಯಲ್ಲಿ ತಿರುವುತ್ತಾ ಓರೆ ನಗು ನಗುತ್ತಾನೆ. ಮನೆಗೆ ಬಂದು ಸಂಜನಾಗೆ ಕೊಡಬೇಕಿದ್ದ ಟ್ಯಾಬ್ಲೆಟ್ ತಾನೇ ಕೊಟ್ಟವನು ರೂಮಿನ ಬಾಗಿಲಾಕಿಕೊಂಡು ಹೊರಬರುತ್ತಾನೆ. ಮನೆಗೆ ಬಂದ ಮೇಲೆ ಒಂದು ಕ್ಷಣಕ್ಕಾದರೂ ಸ್ವಾತಿನ ಸಂಜನಾ ಹತ್ತಿರ ಸುಳಿಯಲು ಬಿಡಲಿಲ್ಲ, ಮತ್ತೆ ಅವಳ ರೂಮಿಗೂ ಬಿಡಲಿಲ್ಲ ಹುಡುಗ.
ಅವನ ಬಳಿ ಬಂದವಳು ಅಕ್ಷು, ಸಂಜು ರೂಮಿಗೆ ಬೀಗ ಯಾಕೆ ಹಾಕುತ್ತಿದ್ದೀರಾ ಎಂದು ಅವನ ಕೈಯಲ್ಲಿದ್ದ ಕೀ ಕಿತ್ತುಕೊಳ್ಳಲು ಬಂದವಳ ಕೈಯನ್ನು ಬೆನ್ನಿಂದೆ ಹಾಕಿ ತಿರುಚಿದವನು ಯಾಕೆ ಈ ಸಲ ನನ್ನ ತಂಗಿನ ಸಾಯಿಸೋಕೆ ಅಂತ ಮಾಡಿದ್ದ ಪ್ಲಾನ್ ವರ್ಕ್ ಆಗ್ಲಿಲ್ವಾ? ಮತ್ತೆ ಅವಳಿಗೆ ತೊಂದರೆ ಕೊಟ್ಟು ಸಾಯಿಸ್ಬೇಕು ಅನ್ಕೊಂಡಿದ್ಯಾ ಎಂದು ಅಬ್ಬರಿಸಿದವನ ಮಾತು ಕಿವಿಗೆ ಗುಡುಗಿನಂತೆ ಅಪ್ಪಳಿಸಿತು. ಹುಡುಗಿಗೆ ಹೇಗೆ ಪ್ರತಿಕ್ರಿಯಿಸಬೇಕೆಂದು ತಿಳಿಯಲಿಲ್ಲ. ಡಾಕ್ಟರ್ ಮೇಲೆ ಅನುಮಾನ ಬಂದು ಅವರು ಬರೆದುಕೊಟ್ಟ ಟ್ಯಾಬ್ಲೆಟ್ ಸಂಜುಗೆ ಕೊಡುತ್ತಿರಲಿಲ್ಲ. ಈಗ ಅದೇ ಅವಳಿಗೆ ಮುಳುವಾಗಿತ್ತು. ನೋಡಿ, ಆ ಡಾಕ್ಟರ್ ಮೇಲೆ ನನಗೆ ಅನುಮಾನವಿದೆ. ಅದಕ್ಕೆ ಅವರು ಬರೆದುಕೊಟ್ಟ ಟ್ಯಾಬ್ಲೆಟ್ನ ಅವಳಿಗೆ ಕೊಡುತ್ತಿರಲಿಲ್ಲ ಎಂದಳು. ನೀನೇನು ಡಾಕ್ಟರಾ? ನಿನ್ನಿಷ್ಟ ಬಂದಾಗ ಟ್ಯಾಬ್ಲೆಟ್ ಕೊಟ್ಟು ಬೇಡ ಅಂದಾಗ ಕೊಡದೆ ಇರುವುದಕ್ಕೆ? ನೀನು ದಿನಕ್ಕೊಬ್ಬ ಅಂತ ಚೇಂಜ್ ಮಾಡೋ ಬಾಯ್ ಫ್ರೆಂಡ್ ಅಲ್ಲ ಎಂದನು ಬಿರುಸಾಗಿ. ಅವನ ಮಾತಿಗೆ ಕಣ್ಣಲ್ಲಿ ನೀರು ತುಂಬಿಕೊಂಡು ಅವನ ಮುಖ ನೋಡಿದರೆ ಅವನಲ್ಲಿ ಬದಲಾಗದ ಮುಖಭಾವ. ಮೊದಲೇ ನಿನಗೆ ಎಚ್ಚರಿಸಿದ್ದೆ ತಾನೆ ನನ್ನ ತಂಗಿಯ ಆರೋಗ್ಯದ ವಿಷಯದಲ್ಲಿ ನಿನ್ನ ದೊಡ್ಡಸ್ತಿಕೆ ತೋರಿಸಬೇಡ ಅಂತ. ಮತ್ತೆ ಅದನ್ನೇ ಮಾಡಿದ್ದೀಯಾ. ನನಗೆ ಬರುತ್ತಿರುವ ಕೋಪದಲ್ಲಿ ನಿನ್ನನ್ನು ಇಲ್ಲೇ ಸಮಾಧಿ ಮಾಡಬೇಕೆನಿಸುತ್ತಿದೆ ಎಂದು ಮುಷ್ಟಿ ಬಿಗಿಹಿಡಿದವನು ಅವಳ ಹತ್ತಿರ ಬಾಗಿ ಇದು ನಿನಗೆ ಲಾಸ್ಟ್ ವಾರ್ನಿಂಗ್ ಅಂತ ತಿಳ್ಕೊ. ಇನ್ನೊಂದು ಸಲ ಇದು ರಿಪೀಟ್ ಆದ್ರೆ ಮಾತ್ರ ನಾನು ಮನುಷ್ಯನಾಗಿರುವುದಿಲ್ಲ, ಮೈಂಡ್ it ಎಂದು ಎಚ್ಚರಿಸಿ ಅಲ್ಲಿಂದ ಹೊರನಡೆದ. ಹುಡುಗಿಗೆ ತಲೆ ಚಿಟ್ಟಿಡಿದಂತಾಯಿತು. ಒಂದು ಮಾಡದೇ ಇರುವ ತಪ್ಪಿಗೆ ಶಿಕ್ಷೆ ಅನುಭವಿಸುತ್ತಿರುವುದು, ಮತ್ತೊಂದು ಸಂಜನಾಳ ಈಗಿನ ಪರಿಸ್ಥಿತಿಗೆ ಕಾರಣ. ಗೊಂದಲದ ಗೂಡಾಗಿದ್ದ ತಲೆಯನ್ನು ಒತ್ತಿ ಹಿಡಿದಳು. ಈ ವಿಷಯವಾಗಿ ಎಷ್ಟು ಯೋಚಿಸಿದವಳ ಬಾಯಿಂದ ಹರ್ಷ ಎಂಬ ಹೆಸರು ಉಚ್ಚರಿಸಿತು. ತಕ್ಷಣ ಯಶ್ಗೆ ಕರೆ ಹಚ್ಚಿದವಳು ಯಶ್, ನಿನ್ನ ಹತ್ತಿರ ಹರ್ಷ ನಂಬರ್ ಇದೆಯಾ ಎಂದಳು. ಇಲ್ಲ, ಯಾಕ್ ಸ್ವಾತಿ ಎಂದವನಿಗೆ ಉತ್ತರಿಸದೆ ಸುಮ್ಮನಾದಳು. ಸರಿ ಅದನ್ನ ಬಿಡು, ಇವತ್ತು ಹಾಸ್ಪಿಟಲ್ಗೆ ಬಾ ಅಂತ ಮೆಸೇಜ್ ಮಾಡಿದ್ನಲ್ಲ ಯಾಕೆ ಬಂದಿಲ್ಲ ಎಂದವನಿಗೆ ನಡೆದ ವಿಷಯವನ್ನೆಲ್ಲ ವಿವರಿಸುತ್ತಾಳೆ. ಆ ಡಾಕ್ಟರ್ ಹೇಳಿದ್ದು ನಿಜ. ಇವತ್ತು ನಾನೇ ಸಂಜು ಪ್ರಿಸ್ಕ್ರಿಪ್ಷನ್ ತಗೊಂಡು ಬೇರೆ ಡಾಕ್ಟರ್ ಹತ್ತಿರ ವಿಚಾರಿಸಿದೆ. ಅವಳು ತಗೋ ಟ್ಯಾಬ್ಲೆಟ್ ಅಲ್ಲಿ ಯಾವುದೇ ಡ್ರಗ್ಸ್ ಮಿಕ್ಸ್ ಆಗಿಲ್ವಂತೆ ಎಂದನು. ಇಲ್ಲ ಯಶ್, ನನಗೆ ಬಲವಾಗಿ ಅನ್ನಿಸುತ್ತಿದೆ ಅವಳು ತಗೋ ಟ್ಯಾಬ್ಲೆಟ್ ಅಲ್ಲಿ ಡ್ರಗ್ಸ್ ಮಿಕ್ಸ್ ಆಗಿದೆ ಅಂತ. ಆದರೆ ಅದಕ್ಕೆ ಸಂಬಂಧಪಟ್ಟ ಮಾಹಿತಿ ನನಗೆ ಸರಿಯಾದ ರೀತಿಯಲ್ಲಿ ಸಿಗುತ್ತಿಲ್ಲ ಅಷ್ಟೇ. ಅದ್ಹೇಗೆ ಅಷ್ಟು ಬಲವಾಗಿ ಹೇಳುತ್ತೀಯಾ ಎಂದವನಿಗೆ. ಸಂಜು ಬೆಳಿಗ್ಗೆ ತಲೆ ಹಿಡಿದು ರೋದಿಸಬೇಕಾದ್ರೆ ಅವಳು ತೊದಲುತ್ತಿರಲಿಲ್ಲ. ವಿಪರೀತ ತಲೆನೋವಿನಿಂದ ಬಳಲುತ್ತಿದ್ದಳು ಅಷ್ಟೇ. ಮತ್ತೆ ಆ ಕಾರಣದಿಂದಾನೇ ಅವಳು ಪ್ರಜ್ಞೆ ತಪ್ಪಿದ್ದು ಅನಿಸುತ್ತೆ. ನಾನು ಒಂದು ವಾರದಿಂದ ಅವಳಿಗೆ ಕೊಡಬೇಕಾದ ಟ್ಯಾಬ್ಲೆಟ್ನ ಕೊಟ್ಟಿಲ್ಲ. ಸೊ ಅದಕ್ಕೆ ಇವತ್ತು ಅವಳಿಗೆ ಈ ರೀತಿ ಆಗಿದೆ ಎಂದಳು. ವಾಟ್? ಕಿರುಚಿಬಿಟ್ಟಿದ್ದ. Swathi, are you mad? ಅವಳ ಕಂಡೀಷನ್ ಯಾವ ರೀತಿ ಇದೆ ಅಂತ ಗೊತ್ತಿದ್ರೂ ಡಾಕ್ಟರ್ನ ಒಂದು ಮಾತು ಕೇಳದೆ ಅದ್ಹೇಗೆ ನೀನೊಬ್ಬಳೇ ನಿರ್ಧಾರ ತಗೊಂಡೆ ಎಂದನು. ಹೌದು, ಈ ವಿಷಯದಲ್ಲಿ ನಾನು ನಿರ್ಧಾರ ತೆಗೆದುಕೊಂಡು ತಪ್ಪು ಮಾಡಿದೆ. ಇದರಿಂದ ಸಂಜುಗೆ ಏನಾದ್ರೂ ಹೆಚ್ಚು ಕಮ್ಮಿಯಾಗಿದ್ದರೆ ನೆನಪಿಸಿಕೊಂಡವಳ ತನು ನಡುಗಿದ್ದು ಸುಳ್ಳಲ್ಲ. ಏನೊಂದೂ ಹೇಳದೆ ಸುಮ್ಮನಾದಳು. ತನ್ನದೇ ತಪ್ಪಿರುವಾಗ ಅದು ಸರಿಯಿದೆ ಎಂದು ವಾದಿಸಲು ಇಷ್ಟವಿಲ್ಲ ಹುಡುಗಿಗೆ. ನೋಡು ಸ್ವಾತಿ, ನಾನು ಡಾಕ್ಟರ್ ಕೇಳಿದ್ದೀನಿ.
ಟ್ಯಾಬ್ಲೆಟಲ್ಲಿ ಡ್ರಗ್ಸ್ ಮಿಕ್ಸ್ ಆಗಿಲ್ಲ. ಮತ್ತೆ ಈ ಮಿಸ್ಟೇಕ್ ರಿಪೀಟ್ ಮಾಡಬೇಡ. ನಿನಗೆ ಸಂದೇಹ ಬಂದ್ರೂ ಅದನ್ನು ಮೊದಲು ಕೂಲಂಕುಷವಾಗಿ ಪರಿಶೀಲನೆ ಮಾಡದೆ ನಿನ್ನ ನಿರ್ಧಾರನೇ ಫೈನಲ್ ಅಂತ ಡಿಸೈಡ್ ಮಾಡಬೇಡ ಎಂದು ಸಿಟ್ಟಿನಲ್ಲಿ ಹೇಳಿ ಫೋನ್ ಕಟ್ ಮಾಡಿದ. ಮುಂಜಾನೆ ಅಡುಗೆ ಮನೆಯಲ್ಲಿದ್ದವಳು ಅಕ್ಷು ಕಿರುಚಿದ ಶಬ್ದಕ್ಕೆ ಮೆಟ್ಟಿಲೇರಿ ಹೋಗುತ್ತಾಳೆ. ಅಲ್ಲಿನ ದೃಶ್ಯ ನೋಡಿ ಉಗುಳು ನುಂಗಿದಳು. ಅವಳು ಚೆಲ್ಲಿದ ಕೊಬ್ಬರಿ ಎಣ್ಣೆ ಮೇಲೆ ಜಾರಿ ಬಿದ್ದವನು ಮೇಲೇಳಲು ಹರಸಾಹಸ ಪಡುತ್ತಿದ್ದಾನೆ. ಅವನ ಬಳಿ ಬಂದು ಅಕ್ಷು ಏನಾಯ್ತು, ಎಲ್ಲಿ ನಿಮ್ಮ ಕೈ ಕೊಡಿ ಎಂದು ಮುಂದೆ ಕೈ ಚಾಚಿದಳು. ಥೂ ರಾಕ್ಷಸಿ, ಎಣ್ಣೆ ಚೆಲ್ಲಿ ಈಗ ಏನೂ ಗೊತ್ತಿಲ್ಲದೆ ಇರೋ ಥರ ನಾಟಕ ಮಾಡ್ತಿದ್ದೀಯಾ ನೋವಿಗೆ ಮುಖ ಕಿವುಚಿ ಹೇಳಿದವನ ಕೈಯನ್ನು ತಾನೇ ಹಿಡಿದುಕೊಂಡು ಎಳೆದಳು. ಹುಡುಗ ಒಂದಿಂಚೂ ಅಲುಗಾಡಲಿಲ್ಲ. ಅಕ್ಷು ನೀವು ಸ್ವಲ್ಪ ನಿಮ್ಮ ಬಾಡಿ ಫ್ರೀ ಬಿಡಿ, ತುಂಬಾ ಭಾರ ಇದ್ದೀರಾ, ಎಳೆಯಲಾಗುತ್ತಿಲ್ಲ ಎಂದಳು. ಇನ್ನೇನು ತಟ್ಟೆಗೆ ಹಾಕಿದ್ದನ್ನ ಮುಕ್ಕೋಕೆ ಬರುತ್ತಾ, ಇಲ್ಲಿ ನನ್ನ ಸೊಂಟ ಮುರಿದ ಹಾಗೆ ಅನ್ನಿಸುತ್ತಿದೆ, ಅಂಥದ್ರಲ್ಲಿ ಇವಳಿಗೆ ಬಾಡಿ ಫ್ರೀ ಬಿಡಬೇಕಂತೆ ಎಂದನು. ಅವನ ಕೈಯನ್ನು ಬಿರುಸಾಗಿ ಹಿಡಿದು ಮೇಲ್ಮುಖವಾಗಿ ಎಳೆದಳು. ಅವಳೆಳೆದ ರಭಸಕ್ಕೆ ಇಬ್ಬರೂ ಹಾಸಿಗೆಗೆ ವಾಲಿದರು. ಇಬ್ಬರ ಕಣ್ಣೋಟ ಬೆರೆತಿತು. ಕತೆ ಮುಂದುವರಿಯುವುದು. ದೀಪ್ತಿಗೌಡ ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. Thank you.